ನಾವು ಮನವಿ ಕೊಡ್ಲಿಕ್ಕೆ ಬಂದದ್ದು ತಹಶೀಲ್ದಾರರ ಮುಖಾಂತರ ಮನವಿಯನ್ನು ಮುಖ್ಯಮಂತ್ರಿಗೆ ಕೊಡ್ಲಿಕ್ಕೆ. ಸಂವಿಧಾನದಲ್ಲಿ ಒಂದು ಮನವಿ ಕೊಡ್ಲಿಕ್ಕೆ ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡುವ ಹಕ್ಕುಂಟು, ಮಾತಾಡುವ ಹಕ್ಕುಂಟು, ಎಲ್ಲ ಉಂಟು, ಒಪ್ತೇನೆ. ಆದ್ರೆ ಒಂದು ವೇಳೆ ನಾವು ಪ್ರತಿಭಟನೆ ಮಾಡಿದ್ರೆ, ಜಾಥಾ ಮಾಡಿದ್ರೆ, ಅಥವಾ ಎಲ್ಲಿಯಾದ್ರೂ ಮೈಕಿಟ್ಟು ಮಾತಾಡೋದು, ಹೋರಾಟಗಳು ಅದೆಲ್ಲ ಮಾಡಿದ್ರೆ ಪರ್ಮಿಷನ್ ತಗೊಳ್ಬೇಕು. ಇಲ್ಲಿ ನಾವು ಯಾವುದೂ ಮಾಡ್ತಾ ಇಲ್ಲ. ಇಲ್ಲಿ ನಾವು ಬಂದದ್ದು ಈಗ ತಹಶೀಲ್ದಾರರಿಗೊಂದು ಮನವಿ ಕೊಡ್ಲಿಕ್ಕೆ. ತಹಶೀಲ್ದಾರರಿಗೆ ಮನವಿ ಕೊಡ್ಲಿಕ್ಕೆ ಹೋಗುವಾಗ ನಾವು ಈ ಇನ್ಸ್ಪೆಕ್ಟರ್ ಪರ್ಮಿಷನ್ ಯಾಕೆ ತಗೊಳ್ಬೇಕು? ನಾವಿಲ್ಲಿ ದೊಂಬಿ ಗಲಾಟೆ, ತಹಶೀಲ್ದಾರ್ ಇಲ್ಲ ಅಂತ ಧಿಕ್ಕಾರಿಸಕ್ ಹೋಗ್ತಾ ಇಲ್ಲ. ಆಯ್ತಪ್ಪ, ಕೆಲವರನ್ನು ಗಾಡಿಯಲ್ಲಿ ತುಂಬಿಸಿಕೊಂಡೋದ್ರು. ಹತ್ತುವರೆಗೆ ಅಂತ ನಾವು ಇಟ್ಟದ್ದು ಮನವಿ ಕೊಡ್ಲಿಕ್ಕೆ. ಹತ್ತುವರೆ ಮೊದ್ಲೇ ಇವರೆಲ್ಲ ಬಂದು ತುಂಬಿಸಿಕೊಂಡೋಗುದಾದ್ರೆ ಇಲ್ಲಿ ನಾವೇನಾದ್ರೂ ಗೆರವು ಹಾಕಿದೇವಾ, ಬೊಬ್ಬೆ ಹೊಡೆದಿದ್ದೇವಾ, ಪ್ರತಿಭಟನೆ ಮಾಡಿದೇವಾ, ಏನಾದ್ರೂ ದೊಂಬಿ ಗಲಾಟೆ ಮಾಡಿದೇವಾ? ಯಾವ ಆಧಾರದಲ್ಲಿ ಇವರು ಬಂದ ಕೂಡಲೇ ತುಂಬಿಸಿಕೊಂಡು ಹೋಗ್ಲಿಕ್ಕೆ ನಾವೇನ್ ಮಾಡಿದ್ದೇವೆ? ಈಗ ನಾವು ಉಳ್ದವರು ನಾವೀಗ ಮನವಿ ಕೊಡ್ತೇವೆ ಅಂತ, ಉಳ್ದವರು ಮನವಿ ಕೊಡ್ತೇನೆ ಅಂತ ಹೇಳುವಾಗ ಸಹ ನೀವು ಒಳಗೆ ಹೋಗ್ಲಿಕ್ಕಿಲ್ಲ. ಕಾನೂನಾತ್ಮಕವಾಗಿ ನಾವು ಆಕ್ಷನ್ ತಗೊಳ್ಬೇಕಾಗ್ತದೆ. ನಾವೇನ್ ಮಾಡ್ಲಿಕ್ಕೆ ಇಲ್ಲಿ ಕಾನೂನಾತ್ಮಕವಾಗಿ ಒಂದು ಮುಖ್ಯಮಂತ್ರಿಗಳಿಗೆ ಮನವಿ ಕೊಡ್ಲಿಕ್ಕೆ ಹೋಗ್ಬೇಕಾದ್ರೆ, ತಹಶೀಲ್ದಾರನ್ನು ಭೇಟಿ ಆಗ್ಬೇಕಾದ್ರೆ ಇಲ್ಲಿದ್ದು ಇನ್ಸ್ಪೆಕ್ಟರ್ ಪರ್ಮಿಷನ್ ಬೇಕಾ? ಇವರ ಆಫೀಸ್ ಕಚೇರಿ ಇಲ್ಲಿ ಇರ್ಬೋದು, ಪೊಲೀಸ್ ಸ್ಟೇಷನ್. ಹಾಗಂತ ತಹಶೀಲ್ದಾರ್ ಕಚೇರಿಗೆ ಏನು ಲಿಂಕ್ ಉಂಟು? ನಾವೀಗ ಅವ್ರು ಹೋಗ್ಲಿಕ್ಕೆ ಬಿಡದಾಗ ಇಲ್ಲಿಗೆ ಕೂತಿದ್ದೇವೆ, ಶಾಂತಿಯುತವಾಗಿ ಕೂತಿದ್ದೇವೆ. ಯಾವ ತಹಶೀಲ್ದಾರ್ ಹೊರಗೆ ಬರ್ತಾರೆ ಅವರಿಗೆ ನಾವು ಮನವಿ ಕೊಡ್ಲಿಕ್ಕೆ. ಒಂದು ವೇಳೆ ತಹಶೀಲ್ದಾರ್ ಇಲ್ವಾ, ನನಗೆ ಗೊತ್ತಿಲ್ಲ ಅವ್ರು ಯಾತಕ್ಕೆ ಇಲ್ಲ ಅಂತ, ನಾವು ಅಪಾಯಿಂಟ್ಮೆಂಟ್ ತಗೊಳ್ಳಿಲ್ಲ. ಅವರ ಬದಲಾಗಿ ಇನ್ನೊಬ್ಬರನ್ನು ಆಫೀಸರ್ ಅನ್ನು ಕರೆದು ಮನವಿ ತಗೊಳ್ಳಿಕ್ಕೆ, ನಮ್ಗೇನ್ ಡಿಸ್ಕಷನ್ ಮಾಡ್ಲಿಕ್ಕೆ, ಕೇಸಿನ ಬಗ್ಗೆ ಮಾತಾಡ್ಲಿಕ್ಕೆ ಏನಿಲ್ಲ. ಅವರೊಂದು ಮೀಡಿಯೇಟರ್, ದಂಡಾಧಿಕಾರಿ ಅವರು ಮುಖ್ಯಮಂತ್ರಿಗಳಿಗೆ ಕಳಿಸ್ಲಿಕ್ಕೆ ಮೀಡಿಯೇಟರ್. ನಾವು ಹೋಗಿ ಮುಖ್ಯಮಂತ್ರಿಗಳನ್ನು ನೇರ ಹೋಗಿ ಭೇಟಿ ಆಗುದಲ್ಲ, ಅವರ ಮುಖಾಂತರ ಕೊಡುವಾಗ ಅದನ್ನು ಕೊಡ್ಲಿಕ್ಕೆ ಆಗುದಿಲ್ಲ. ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ, ನೀವು ಚದುರದಿದ್ರೆ ನಾವು ನಿಮ್ಮನ್ನು ಆಕ್ಷನ್ ತಗೊಳ್ಬೇಕು. ನಾವೇನಿಲ್ಲಿ ಪೆಟ್ಟು ಗಲಾಟೆಗೆ ಬಂದಿದ್ದೇವಾ? ಇಲ್ಲಿ ಕೊಡ್ ಕೊಡ್ಲಿಕ್ಕೆ ಬಂದಿದ್ದೇವೆ. ಒಂದು ವೇಳೆ ತಹಶೀಲ್ದಾರರು ಬಂದು ಹೇಳಿ, ನಿಮ್ಮ ಮನವಿಯನ್ನು ನಮಗೆ ತಗೊಳ್ಳಿಕ್ಕೆ ಆಗುದಿಲ್ಲ, ನೀವು ಬೆಳ್ತಂಗಡಿ ಪೊಲೀಸ್ ಇನ್ಸ್ಪೆಕ್ಟರ್ ಇದ್ದು ನೀವು ಪರ್ಮಿಷನ್ ತಗೊಳ್ಳದೆ ನನ್ನ ಕಚೇರಿಗೆ ಒಳಗೆ ಬರ್ಲಿಕ್ಕಿಲ್ಲ, ನಾನು ಮನವಿಯನ್ನು ತಗೊಳ್ಳುವುದಿಲ್ಲ ಅಂತ ತಹಶೀಲ್ದಾರರು ಬಂದ್ರೆ ನಾವು ಅದೇ ರೀತಿ ಮಾಡ್ತೇವೆ. ನೋಡುವ ಯಾವ ರೀತಿ ಕಾನೂನು ಹೋಗ್ತದೆ ಅಂತ. ಅವರಿಗೆ ಮಾತ್ರ ಕಾನೂನ? ಸಮಾಜಕ್ಕೆ ಎಲ್ರಿಗೂ ಕಾನೂನು ಒಂದೇ. ಸಾಮಾನ್ಯ ಕಾರ್ಯಕರ್ತನಿಗೊಂದು, ಅಧಿಕಾರಿಗೆ ಒಂದು ಕಾನೂನು. ಅಧಿಕಾರಿಗೆ ತಪ್ಪು ಮಾಡಿದ ಕೂಡಲೇ ಕಾನೂನು ಇಲ್ಲ ಅಂತ ಇಲ್ಲ. ಎಲ್ರು ಕಾನೂನಾತ್ಮಕವಾಗಿ, ನಾವು ಸಹ ಕಾನೂನಾತ್ಮಕವಾಗಿ. ಎಲ್ಲಿಯಾದ್ರೂ ಒಂದು ಗಲಾಟೆ ದೊಂಬೆ ಆಗಿದೆ, ಇಲ್ಲಿ ಬೊಬ್ಬೆಗಳಾಗಿದೆ, ಹೋರಾಟ ಆಗಿದೆ, ಅಥವಾ ಇವರಿಗೆ ಧಿಕ್ಕಾರ ಕೂಗಿದೇವಾ? ಆಗಿದ್ರೆ ಧಿಕ್ಕಾರ ಕೂಗ್ಬೋದಿತ್ತು. ಹದಿಮೂರು ಕೇಸಲ್ಲಿ ಎಂಟು ಕೇಸ್ ಮಹೇಶಣ್ಣನಿಗೆ ಹಾಕಿದ್ದು ಕೆಲವೆಲ್ಲ ಪ್ರಕರಣಗಳು, ಇಲ್ಲ ಸಲ್ಲದು ಪ್ರಕರಣಗಳು. ಅಲ್ಲಿ ಜೈಲಲ್ಲಿ ಇರುವಾಗ ಇಲ್ಲಿ ಹಾಕಿದ್ದಾರೆ ಕೇಸ್ ಮಹೇಶಣ್ಣನ ಮೇಲೆ. ಆಗ ಯಾರ ಮೇಲೆ ನಾವು ಕೇಸ್ ಹಾಕ್ಬೇಕು? ಇವರ ಮೇಲೆ ನಾವೀಗ ಪ್ರತಿಭಟನೆ ಮಾಡ್ಬೇಕಿತ್ತಲ್ಲ, ನಾವು ಮಾಡಿದೇವಾ ಸುಳ್ಳು ಕೇಸ್ ಹಾಕುದಕ್ಕೆ? Hundred bar two thousand twenty five ಬ್ರಹ್ಮಾವರದಲ್ಲಿ ಜೈಲಲ್ಲಿ ಇರುವಾಗ ಇಲ್ಲಿ ಮಹೇಶಣ್ಣನ ಮೇಲೆ ಕೇಸ್. ಅದನ್ನು ಬೇಗ ಇವರು ಮುಚ್ಚಿಟ್ಟುಕೊಂಡು ಅದು ನಾವು ಮಾಡುದಿಲ್ಲ, ಬಿ ರಿಪೋರ್ಟ್ ಹಾಕ್ತೇವೆ. ಆಗ ನಿಮ್ಮ ತಪ್ಪಿಗೆ ನಾವು ಯಾವ ಕಾನೂನಿಗೆ ಹೋಗ್ಬೇಕು? ಅಧಿಕಾರಿ ಮಾಡಿದ ತಪ್ಪಲ್ಲ ಇದು. ನಾವು ಸುಮ್ಮನೆ ಕೂತಾಡೋದಕ್ಕೆಲ್ಲ ನಮ್ಗೆ ಪ್ರತಿಫಲ. ಆ ಸಲವೇ ನಾವು ಇನ್ಸ್ಪೆಕ್ಟರ್ ಮೇಲೆ ಕೇಸ್ ಹಾಕ್ತಿದ್ರೆ ಯಾವ ಆಧಾರದಲ್ಲಿ ಮಹೇಶಣ್ಣ ಜೈಲಲ್ಲಿ ಇರುವಾಗ ಮಹೇಶಣ್ಣನ ಮೇಲೆ ಇಲ್ಲಿ ಕೇಸ್ ಹಾಕಿದ್ರು ಅವರು? ಎಲ್ಲಿ ಕೇಸ್ ಹಾಕಿದ್ರು ಕರ್ತವ್ಯಕ್ಕೆ ಅಡ್ಡಿ ಅಂತ? ಇವರು ಜೈಲಿಗೆ ಹೋಗಿದ್ರ ಕರ್ತವ್ಯಕ್ಕೆ ಅಡ್ಡಿ ಮಾಡ್ಲಿಕ್ಕೆ ಇನ್ಸ್ಪೆಕ್ಟರ್?
ಅದನ್ನು ಮುಚ್ಚಿಟ್ಟಿದ್ದಾರಲ್ಲ, ಅದು ಹೇಗೆ ಬಿ ರಿಪೋರ್ಟ್ ಹಾಕ್ತಾರೆ? ಹಾಗಾದ್ರೆ ಇವರು ಸುಳ್ಳು ಕೇಸ್ ಹಾಕಿ ಬಿ ರಿಪೋರ್ಟ್ ಇವರು ಹಾಕ್ಬೋದು. ಹಾಗಾದ್ರೆ ಇವರ ಅರ್ಥ ಏನು? ಇವರಿಗೆ ಹೇಗೆ ಏನು ಪ್ರಾಬ್ಲಮ್? ಮನವಿ ಕೊಡ್ಲಿಕ್ಕೆ ಹೋಗುವಾಗ ಎಂಟು ಕೇಸುಗಳು ಇವರು ಇನ್ಸ್ಪೆಕ್ಟರ್ ಹಾಕಿದ ಕೇಸುಗಳು ಮಹೇಶಣ್ಣನ ಮೇಲೆ, ಅದರಲ್ಲಿ ಏನೂ ಇಲ್ಲ, ಎಲ್ಲ ಸೌಜನ್ಯ ಹೋರಾಟಕ್ಕೆ ಸಂಬಂಧಪಟ್ಟದ್ದು. ಮಹೇಶಣ್ಣನೇನು ದರೋಡೆ ಮಾಡಿದಾರ, ಅತ್ಯಾಚಾರ ಮಾಡಿದಾರ, ಕೊಲೆ ಮಾಡಿದಾರ? ಇಲ್ಲಲ್ಲ. ಸುಮ್ಮನೆ ಸುಮ್ಮನೆ ಕೇಸ್ ಹಾಕೊಂಡು ಹದಿಮೂರು ಕೇಸ್ ಉಂಟು, ಇಪ್ಪತ್ತು ಕೇಸ್ ಉಂಟು. ಯಾವ ನಮೂನೆ ಕೇಸ್? ಯಾಕೆ ಬೆಳ್ತಂಗಡಿ ಠಾಣೆಯಲ್ಲಿ ಮಾತ್ರ ಕೇಸ ಎಂಟು, ಬೇರೆ ಎಲ್ಲಿ ಇಲ್ವಾ? ಪ್ರತಿ ಸಲ ನಾನು ಎಸ್ ಪಿಗೆ ಭೇಟಿಯಾಗುವಾಗ ಮೂರು ಮೂರು ಸಲ ನಾನು ಹೇಳಿದ್ದೇನೆ, ನಮ್ಗೆ ಯಾವ ಸ್ಟೇಷನ್ ಮೇಲೆ ಇಲಾಖೆಯ ಮೇಲೆ ನಮ್ಗೆ ನೋವಿಲ್ಲ, ಕೇವಲ ಬೆಳ್ತಂಗಡಿ ಠಾಣೆಯಲ್ಲಿ ಮಾತ್ರ ಈ ರೀತಿ ಪ್ರಕರಣ ಆಗ್ತದೆ. ನಾವು ಬಂದು ಕೇಸ್ ಕೊಡುವಾಗ ಇವರಿಗೆ ಯಾರಿಗೊಂದು ಒಬ್ಬನಿಗೆ ಕುಸುಮಕ್ಕನ ವಿಷಯದಲ್ಲಿ ಮೊನ್ನೆ ಕೇಸ್ ಮಾಡಿದ್ದೇನೆ, ಒಂದು ಪಾರ್ಟಿಗೆ ನೋಟಿಸ್ ಕೊಡುವಂತ ಯೋಗ್ಯತೆ ಇಲ್ಲ ಇವರಿಗೆ. ಆರ್ ಟಿ ಐಯಲ್ಲಿ ಕೇಳಿದ್ದೇನೆ, ಅದು ಸಹ ರಿಪ್ಲೈ ಕೊಡ್ತಾ ಇಲ್ಲ, ನೋಟಿಸ್ ಹೋಗುದಿಲ್ಲ. ಅದೇ ನಾವೇನ್ ಮಾಡ್ಬೇಕು? ಮೊನ್ನೆ ಎಸ್ ಪಿ ಅವರು ಹೇಳಿದಾಗೆ, ಎಸ್ ಪಿ ಅವರ ಹತ್ರ ಹೇಳಿದಾಗೆ ಕುಸುಮಕ್ಕನನ್ನು ತೇಜೋವಧೆ ಮಾಡುವ ಫೋಟೋವನ್ನು ಇಲ್ಲಿ ಪಬ್ಲಿಕ್ ಆಗಿ ನಾನು ವಿಡಿಯೋ ಮಾಡಿ ತೋರಿಸ್ತೇನೆ. ಯಾವ ಬೇಡ ನಮ್ಗೆ ಕಾನೂನಾತ್ಮಕ ಪಬ್ಲಿಕ್ ಅಲ್ಲಿ ಮೊನ್ನೆ ಎಸ್ ಪಿಗೆ ಹೇಳಿ ಬಂದಿದ್ದೆ ನಾನು, ಬೇಡ ಆಕ್ಷನ್ ತಗೊಳ್ತೇನೆ ಅಂತ ಹೇಳಿದ್ರು. ಇವರ ಸ್ಟೇಷನ್ ಅಲ್ಲಿ ಇನ್ಸ್ಪೆಕ್ಟರ್ ಇರುವುದಿಲ್ಲ, ಒಂದು ನೋಟಿಸ್ ಕೊಡ್ಲಿಕ್ಕೆ ಆಗುದಿಲ್ಲ ಹೇಳಿದ್ರೆ ನಾವು ಇದುವರೆಗೆ ಮಾತಾಡಿದೇವಾ? ಈಗ ನಾವು ಮಾಡ್ಬೇಕು, ಅಲ್ಲಿ ಪ್ರತಿಭಟನೆ ಮಾಡ್ಬೇಕು, ಪರ್ಮಿಷನ್ ತಗೊಂಡು ಇನ್ಸ್ಪೆಕ್ಟರ್ ಮೇಲೆ. ನಾವು ತಹಶೀಲ್ದಾರರ ಪರ್ಮಿಷನ್ ಇನ್ಸ್ಪೆಕ್ಟರ್ ಯಾಕೆ? ತಹಶೀಲ್ದಾರ್ ಇನ್ಸ್ಪೆಕ್ಟರ್ ಅಂಡರ್ ಅಲ್ಲಿ ಇರುದಾ? ದಂಡಾಧಿಕಾರಿ ಅವರು ಇಲ್ಲಿ ಬೆಳ್ತಂಗಡಿ ಠಾಣೆ ಇನ್ಸ್ಪೆಕ್ಟರ್ ಅಲ್ಲಿ ಅಂಡರ್ ಅಲ್ಲಿ ಇರುದಾ? ಯಾತಕ್ಕೆ ಮನವಿಗೆ ಪರ್ಮಿಷನ್? ಇವರು ಒಳ್ಳೆಯವರಾಗಿದ್ರೆ ಒಂದು ಐದು ಜನವನ್ನು ಹೋಗಿ ಕೊಟ್ಟು ಬನ್ನಿ. ಇವರು ಹತ್ತುವರೆಗೆ ಏಕಾಏಕಿ ತುಂಬಿಸುವುದಲ್ಲ, ಇಲ್ಲಿ ಏನಾದ್ರೂ ಗಲಾಟೆ ಆಗಿತ್ತ ನಾನೇ ಹೇಳ್ತೇನೆ, ಕಾನೂನ ಬಾಹಿರವಾಗಿ ಯಾರು ವರ್ತಿಸಬಾರ್ದು, ಅವರನ್ನು ಕೊಂಡೋಗಿ ಅಂತ ನಾನೇ ಹೇಳ್ತೇನೆ. ಇಷ್ಟು ಸಮಯದಿಂದ ಬಂದಿದ್ದಾರೆ, ಅದಕ್ಕೆ ಸಹ ಬೆಲೆ ಕೊಡ್ಲಿಕ್ಕೆ ಆಗದಿದ್ರೆ ಇನ್ಸ್ಪೆಕ್ಟರ್ ಏನಕ್ಕೆ ಹೊರಟಿದ್ದಾರೆ? ಪೊಲೀಸ್ ಇಲಾಖೆ ಇದು ಸಹ ಒಂದು ಸ್ಟೇಷನ್ ಅಲ್ಲ, ನಾವು ಇಷ್ಟು ಸ್ಟೇಷನ್ಗಳನ್ನು ನೋಡ್ತೇವೆ. ಜಿ ಡಿ ಸಿಗೆ ನಾವು ಮನವಿ ಕೊಡ್ಲಿಕ್ಕೆ ಹೋಗ್ತೇವೆ, ಡಿ ಸಿ ಆಫೀಸ್ ಪಕ್ಕ ಇರುದು commissioner office, S P office. ನಾನು ಅಲ್ಲಿ ಯಾವತ್ತಾದ್ರೂ ಪರ್ಮಿಷನ್ ತಗೊಂಡು ಹೋಗಿದ್ದೇನಾ? ಸರ್ ನಾನು ಇವತ್ತು ಡಿ ಸಿ ಅನ್ನು ಭೇಟಿ ಆಗ್ಲಿಕ್ಕೆ ಹೋಗ್ತೇನೆ, ನಿಮ್ಮ ಪರ್ಮಿಷನ್ ಕೊಡಿ ಅಂತ ಕೇಳಿದ್ದೇನಾ? ತಹಶೀಲ್ದಾರರನ್ನು ಭೇಟಿ ಆಗುದು, ತಹಶೀಲ್ದಾರರು ಬೇಡ ಹೇಳಿ ನೀವು ಒಳಗೆ ಬರುದು, ನಿಮ್ಮ ಮನವಿ ನನ್ಗೆ ತಗೊಳ್ಳಿಕ್ಕೆ ಆಗುದಿಲ್ಲ ಹೇಳಿದ್ರೆ ಡೈರೆಕ್ಟ್ ನಾವು ಸಿಎಂ ಹತ್ರ ಹೋಗ್ತೇವೆ. ಬರ್ದು ಕೊಡ್ಲಿ ಅವರು, ನಿಮ್ಮ ಮನವಿ ನಮ್ಗೆ ತಗೊಳ್ಳಿಕ್ಕೆ ಆಗುದಿಲ್ಲ ಅಂತ ತಹಶೀಲ್ದಾರ್ ಬರ್ದು ಕೊಡಿ. ನಿಮ್ಮ ಮನವಿ ತಗೊಳ್ಬೇಕಾದ್ರೆ ನನ್ಗೆ ಇಲ್ಲಿದ್ದು ಬೆಳ್ತಂಗಡಿ ಠಾಣೆ ಇನ್ಸ್ಪೆಕ್ಟರ್ ಪರ್ಮಿಷನ್ ಇಲ್ಲದೆ ನಿಮ್ಮ ಮನವಿ ತೆಗೆದುಕೊಳ್ಳಿಕ್ಕೆ ಆಗುದಿಲ್ಲ ಅಂತ ಬರ್ದು ಕೊಡಿ. ನಾವು ನೇರ ನಾಳೆ ಸಿಎಂ ಅನ್ನು ಭೇಟಿಯಾಗಿ ಕೊಡ್ತೇವೆ. ನಮ್ಗೆ ಬೇಡ ಮೀಡಿಯೇಟರ್, ಅವ್ರು ಬಂದು ಹೇಳಲ್ಲ, ಕೂತ್ಕೊಳ್ತೇವೆ ನಾವು. ಇಲ್ಲಿ ಕೂತ್ಕೊಳ್ಳಬಾರ್ದು ಹೇಳಿದ್ರೆ ನಾನು ಬೆಳ್ತಂಗಡಿ ಠಾಣೆ ಆವರಣದಲ್ಲಿ ಹೋಗಿ ಕೂತಿದ್ದೇನಾ? ಅಲ್ಲಿ ಕೂತ್ರೆ ಮಾತಾಡ್ಲಿ ಇವರು. ಯಾರಾದ್ರೂ ಒಂದು ಅವರಿಗೆ ಶಬ್ದ ಎತ್ತಿದಾರ, ಮಾತಾಡಿದಾರ? ಹಾಗಾದ್ರೆ ನಮ್ಮನ್ನೇ ಎಲ್ಲ ನೀವು ಪ್ರಚೋದನೆ ಮಾಡಿ ದೊಂಬಿ ಎಬ್ಬಿಸಿ ಕೇಸ್ ಹಾಕುವಂತ ಹೊರಟಿದ್ದೀರಾ? ನಾವು ಪ್ರಚೋದನೆಗೆ ಯಾರು ಬಗ್ಗುವವರಲ್ಲ, ನಮಗೂ ಗೊತ್ತುಂಟು ಯಾವ ರೀತಿ ನೀವು ಮಾಡ್ತಾ ಇದ್ದೀರಿ ಅಂತ. ನಮಗೆ ಮಾತ್ರ ಶಾಂತಿ ಶಾಂತಿ ಶಾಂತಿ, ಅದನ್ನು ಕೆದಕಬೇಡಿ ಅಷ್ಟೇ ಹೇಳುದು ನಾವು. ಮಾಡಿ ನೀವು ಏನು ಕಾನೂನಾತ್ಮಕವಾಗಿ ಮಾಡಿ. ನನ್ನ ಮೇಲೂ ಇಲ್ಲಿ ಕೇಸ್ ಹಾಕಿದ್ರಲ್ಲ, ನನ್ನ ಮೇಲೆ ಕೇಸ್ ಹಾಕಿದ್ರಲ್ಲ ರಶ್ಮಿದು ಕೇಸಲ್ಲಿ, ಕೋರ್ಟ್ ಅಲ್ಲಿ ಇರುವಾಗ ರಶ್ಮಿದು ಕೇಸನ್ನು ನನ್ಗೆ ಕೇಸ್ ಹಾಕಿ ಇವರು ಇಲ್ಲಿ ಬಂದು ಎಫ್ I R hockey speech test ಅಂತ ಹೇಳ್ತಾರಲ್ಲ, ಕೋರ್ಟಿಂದ ಆರ್ಡರ್ ತಂದಿದ್ರ?
ಅದು ಇವರು ಇಲ್ಲಿಗಲ್ ಮಾಡುದಲ್ಲ. ನಾವು ಇದೆಲ್ಲ ಮಾಡಿದ ತಪ್ಪಲ್ಲ. ಕೋರ್ಟಿಗೆ ನಾನು ಹೋಗ್ಬೇಕಿತ್ತಲ್ಲ ಇನ್ಸ್ಪೆಕ್ಟರ್ನ ಮೇಲೆ, ಮಹೇಶಣ್ಣನ ಮೇಲೆ ಸುಳ್ಳು ಕೇಸ್ ಹಾಕಿ ಜೈಲಲ್ಲಿ ಇರುವಾಗ hundred bar twenty five case ನನ್ನ ಮೇಲೆ ರಶ್ಮಿ ಕೊಟ್ಟಾಗೆ ಇಡೀ ವಿಡಿಯೋ ಕೋರ್ಟ್ ಆರ್ಡರ್ ಮಾಡಿ ಡಿಲೀಟ್ ಮಾಡಿಸಿದೆ. ಅವಳು ಹೋಗಿ ಸೂಟ್ ಹಾಕಿದ್ದಾಳೆ, ಓ ಎಸ್ ಸೂಟ್ ಹಾಕಿದ ನಂತರ ಸಹ ಒಂದು ವಿಡಿಯೋ ನೋಡ್ಲಿಕ್ಕೆ ಆಗುದಿಲ್ಲ. ದಾಖಲೆ ನೋಡಿದೆ, ನೋಟಿಸ್ ಮಾಡುವ ಒಬ್ಬ ಸ್ಟೇಷನ್ ನಾವು ಒಂದು ಅಧಿಕಾರಿ ನೋಟಿಸ್ ಮಾಡಿ ನಮ್ಮ ಸ್ಟೇಟ್ಮೆಂಟ್ ತಗೊಳ್ಬೇಕು. ಸ್ಟೇಟ್ಮೆಂಟ್ ತಗೊಳ್ಳದೆ ಯಾವ ರೀತಿ ಎಫ್ I R ಮಾಡ್ತಾರೆ ಇವರು? ಸಿವಿಲ್ ಕೇಸ್ ಇರುವಾಗ ನಿನ್ನೆ ಹೇಳ್ತಾರಂತಲ್ಲ ಇವರು, ಪರ್ಮಿಷನ್ ತಗೊಳ್ಳಿ, ಪರ್ಮಿಷನ್ ತಗೊಳ್ಳಿ, ಕೋರ್ಟ್ ಅಲ್ಲಿ ಇದ್ದ ನಂತರ ಪರ್ಮಿಷನ್ ತಗೊಳ್ಬೇಕು. ಇವರಿಗೆ ಏನು ಬರೆದು ಕೊಟ್ಟಿದ್ದಾರಾ? ಕೋರ್ಟ್ ಅಲ್ಲಿ ಕೇಸ್ ಇರುವಾಗ ನಾವು ಮಾತಾಡಬಾರ್ದಂತ ಉಂಟಾ? ತಪ್ಪು ಮಾಡಿದನ್ನು ಕೇಳುದಲ್ಲ. ಎಸ್ ಪಿ ಅವ್ರ ಹತ್ರ ಒಮ್ಮೆ ಮಾತಾಡಿ, ಎಸ್ ಪಿ ಅವ್ರು ನಮ್ಗೆ ಬೈತಾರ ಅಂತ ಹೇಳ್ತಾರೆ ಇವರು. ಎಸ್ ಪಿ ಅವರನ್ನು ಭೇಟಿ ಮಾಡಿ ಕೇಳ್ತೇನೆ ನಾನು, ಇನ್ಸ್ಪೆಕ್ಟರ್ಗೆ ಎಸ್ ಪಿ ಅವರು ಬೈತಾರ ಅಂತ. ಇವರು ಮಾಡುವ ಕರ್ಮಗಳಿಗೆ ಅವರು ಬೈಯುದು. ನಾವ್ಯಾಕೆ ಎಸ್ ಪಿ ಹತ್ರ ಮಾತಾಡ್ಬೇಕು? ಸುಮ್ಮನೆ ಸುಮ್ಮನೆ ಇಲ್ಲೇನು ಗಲಾಟೆ ಆಗಿದೆ ಅಥವಾ ಸ್ಟೇಷನ್ ಅವರಿಗೆ ಏನಾದ್ರೂ ನಾವು ಮಾಡಿದೇವಾ? ಇವರಿಗೆ ಮನವಿ ಕೊಡ್ಲಿಕ್ಕೆ ಇವರಿಗೆ ಕೊಡ್ಲಿಕ್ಕೆ ಅವಕಾಶ ಕೊಡುದಿಲ್ಲ ಹೇಳುವಾಗ ನಾವ್ ಎಲ್ಲಿದ್ದೇವೆ? ಈ ಬೆಳ್ತಂಗಡಿ ಠಾಣೆ ಏನಾಗಿದೆ? ಇದು ಪೊಲೀಸ್ ಇಲಾಖೆ ಅಂಡರ್ ಅಲ್ಲಿ ಬರುದಿಲ್ವಾ? ಎಸ್ ಪಿ ಅಂಡರ್ ಅಲ್ಲಿ ಬರುದಿಲ್ವಾ? ಅಥವಾ karnataka ಸರ್ಕಾರದ ಅಂಡರ್ ಅಲ್ಲಿ ಬರುದಿಲ್ವಾ? ಇವರು ಮಾತ್ರ ಒಂದು ಬೇರೆಯಾ? ಹೇಳಿ ಅಲ್ಲ, ನಮ್ ದೇಶದಲ್ಲಿ ಇಲ್ಲ ಬೆಳ್ತಂಗಡಿ ಠಾಣೆ, ಬೇರೆ ದೇಶದಲ್ಲಿ ಉಂಟು, ನಮಗೆ ಸಂಬಂಧಪಟ್ಟ ಠಾಣೆ ಅಲ್ಲ, ನೀವು ಬೇರೆ ಮಾಡಿ. ಇವರೇನು ಹಿಟ್ಲರಾ? ಪ್ರತಿಯೊಂದಕ್ಕೆ ಇನ್ಸ್ಪೆಕ್ಟರ್ ಎಲ್ಲದಕ್ಕೂ ಅಡ್ಡಿ ಬರ್ತಾರಲ್ಲ. ನಾನು ಎಲ್ಲರನ್ನು ಹೇಳುದಲ್ಲ, ವೈಯಕ್ತಿಕವಾಗಿ ಆ ಇನ್ಸ್ಪೆಕ್ಟರ್ಗೆ ನಾನು ಇವತ್ತು ಬ್ಲೇಮ್ ಮಾಡ್ತೇನೆ. ಪ್ರತಿಯೊಂದಕ್ಕೆ ಅವರು ಅಡ್ಡಿ ಬರ್ತಾರಲ್ಲ. ನಮ್ಮ ಹತ್ರ ಯಾಕೆ ನಾಟಕ ಆಡ್ತಾರೆ ಅವರು? ಯಾಕೆ ಡ್ರಾಮಾ ಇದು? ಮನವಿ ನಾವು ಮಹೇಶ್ ಅಣ್ಣನ ಮೇಲೆ ಕೆಲವು ಸುಳ್ಳು ಕೇಸ್ ಹಾಕಿದ್ದಾರೆ. ಕೆಲವು ಸುಳ್ಳು ಕೇಸ್, ಒಂದು ಸುಳ್ಳು ಕೇಸ್ ಹಾಕುವಾಗ ಯಾರೇ ಆಕ್ಷನ್ ತಗೊಳ್ಳುವಾಗ ಒಂದು ಸ್ಟೇಷನ್ ಇಂದ ಈ ಕೇಸ್ ಹೋಗುವಾಗ ಸಹ ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು, ಸತ್ಯಾಸತ್ಯತ ಅಂತ. ಇದ್ರಲ್ಲಿ ಮಹೇಶ್ ಅಣ್ಣಂದು ಏನಿಲ್ಲ, ಜುಜುಬಿ ಕೇಸುಗಳು, ಫ್ಲೆಕ್ಸ್ ಹಾಕಿದ ಕೇಸುಗಳು, ಗಣಪತಿ ಕೊಂಡೋಗುವ ಕೇಸುಗಳು, ಸೌಜನ್ಯನ ಕೇಸುಗಳು. ಇದೇನು? ಇದು ಯಾವ ರೌಡಿ ಲಿಸ್ಟ್ ಅಲ್ಲಿ ಬರ್ತದೆ? ಇದೆಲ್ಲ ಕೇಸುಗಳ? ಎಂಟು ಕೇಸ್ ಇವರ ಸ್ಟೇಷನ್ ಅಲ್ಲೇ ಸಿಕ್ಕಿದಕ್ಕೆ ಮುಟ್ಟಿದಕ್ಕೆ ಕೇಸ್, ಇನ್ನೊಂದು ಹಾಕ್ತಾರೆ ಇವತ್ತು ಹೋರಾಟ ಮಾಡಿದಕ್ಕೆ ಕೇಸ್. ಸೌಜನ್ಯ ಹೋರಾಟ ಮಾಡುದ್ರಲ್ಲಿ ಅಲ್ಲಿ ಪ್ರಾಬ್ಲಮ್ ಬರ್ಬೋದು, ಪ್ರಿಕಾಷನ್ ಆಗಿ ಕೇಸ್. ಅರ್ಥ ಉಂಟಾ ಇದು? ಸೌಜನ್ಯ ಹೋರಾಟ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಮಾಡಿದಾಗ ಒಂದೇ ಒಂದು ಸಭೆಯಲ್ಲಿ ಎಲ್ಲಿಯಾದ್ರೂ ಗಲಾಟೆ ಆಗಿದೆ? ಎಲ್ಲಿಯಾದ್ರೂ ಗಲಾಟೆ ಆಗಿದೆ? ಎಲ್ಲಿಯಾದ್ರೂ ದೊಂಬಿ ಆಗಿದೆ? ಎಲ್ಲಿಯಾದ್ರೂ ಧಿಕ್ಕಾರ ಕೂಗಿದ? ರಕ್ಷಣೆಗೆ ಅಂತ ನಾವು ಪರ್ಮಿಷನ್ ಕೊಡ್ತಾ ಇದ್ದೇವೆ. ಯಾವ್ದಾದ್ರು ಪೊಲೀಸರಿಗೆ ಕಲ್ಲು ಬಿದ್ದಿದ, ಪೆಟ್ಟು ಬಿದ್ದಿದ, ಹೋರಾಟಗಾರರು ಬೈದಿದಾರ? ನಾವು ಹಣ ಕೊಟ್ಟು ಪರ್ಮಿಷನ್ ತಗೊಳ್ತಾ ಇದ್ರು. ಒಂದೊಂದು ಸ್ಟೇಷನ್ ಅಲ್ಲಿ ನಮ್ಗೆ ಹೇಳ್ತಾ ಇದ್ರು, ಇಷ್ಟು ಪೊಲೀಸ್ನವರಿಗೆ ಇಷ್ಟು ಹಣ ಬೇಕು, ಕೊಡಬೇಕು ಅಂತ. ಅದನ್ನು ಬಿಸಾಡಿ ನಾವು ಪರ್ಮಿಷನ್ ತಗೊಂಡಿದ್ದೇವೆ. ಇವರ ಬಿಟ್ಟಿ ಎಲ್ಲ ತಗೊಂಡದ್ದು ನಾನು. ಇದನ್ನು ತಹಶೀಲ್ದಾರನ್ನು ಭೇಟಿ ಆಗ್ಲಿಕ್ಕೆ ಇವರೇನ್ ಪರ್ಮಿಷನ್ ಕೊಡ್ಬೇಕು ನನ್ಗೆ ಇನ್ಸ್ಪೆಕ್ಟರ್? ಯಾರಿವರು? ನಾವೇನು ಗಲಾಟೆ ಮಾಡ್ತಿದ್ದೇವೆ? ನಾನು ಅದೇ ಹೇಳ, ತಹಶೀಲ್ದಾರ್ ಹೊರಗೆ ಬರ್ಲಿ. ನಾವೇನು ಅವರಿಗೆ ತಹಶೀಲ್ದಾರ್ ಬರ್ಲಿಲ್ಲ ಅಂತ ಇದುವರೆಗೆ ಒಂದು ಶಬ್ದ ಧಿಕ್ಕಾರ ಹಾಕಿದ್ದೇವೆ ತಹಶೀಲ್ದಾರ್ ಬರ್ಬೇಕಂತ? ಇಲ್ಲ. ಏನು ಏನು ಅವರ ಅಧಿಕಾರಿಗಳಲ್ಲ, ಸಾರ್ವಜನಿಕ ಅಧಿಕಾರಿಗಳು ಜನರದ್ದು ಕೇಳದೆ ಮತ್ತೆ ಯಾರ್ದು ಕೇಳ್ಬೇಕು?
ನಾಯಿ ಹಾಗೆ ಕಾಯ್ತಾ ಇದ್ದೇವೆ ಇಲ್ಲಿ. ಬರ್ತಾ ಇಲ್ವಾ?
ಅವರು ಪಬ್ಲಿಕ್ ಸರ್ವೆಂಟ್, ಅವರು ಅಧಿಕಾರಿ, ಅವರು ಸಾರ್ವಜನಿಕ ಅಧಿಕಾರಿ. ಯಾರ ಅಧಿಕಾರಿಗಳ ಲೀಡರ್ ಅಲ್ಲ ಅವರು, ಸಾರ್ವಜನಿಕ ಅಧಿಕಾರಿ. ಬರ್ಬೇಕವರು ಹೊರಗೆ. ಅವರಿಗೆ ಬರ್ಲಿಕ್ಕೆ ಆಗದಿದ್ರೆ ಯಾರನ್ನಾದ್ರೂ ಅವರು ಕಳಿಸ್ಬೇಕು, ಮನವಿ ಏನಂತ ತಗೊಳ್ಳಿ ಅಂತ.
ಕೂತ್ಕೊಳ್ತೇವೆ ನಾವು, ತಹಶೀಲ್ದಾರ್ ಉತ್ತರ ಕೊಡ್ಲಿ.
ರಾತ್ರಿ ತನಕ ಇಲ್ಲಿ.
ಅಪಾಯಿಂಟ್ಮೆಂಟ್ ತಗೊಳ್ತಿದ್ದೆ, ಆದ್ರೆ ಇವತ್ತು ಮನವಿ ಕೊಡುದಂತ ತಹಶೀಲ್ದಾರಿಗೂ ಸಹ ಗೊತ್ತಿರ್ಬೇಕು, ಗೊತ್ತಿಲ್ಲ ನನಗೆ. ಈಗ ಔಟ್ ಆಫ್ ಸ್ಟೇಷನ್ ಅಂತ ಹೇಳಿದ್ದಾರೆ, ಯಾವ ಕಾರ್ಯನಿಮಿತ್ತ ಹೋಗಿದ್ದಾರೆ ಗೊತ್ತಿಲ್ಲ. ಆದ್ರೆ ನಮ್ಗೆ ಸಹ ಅಸಿಸ್ಟೆಂಟ್ ಈಗ ಇವತ್ತು ತಹಶೀಲ್ದಾರ್ ಇರದಿದ್ರೆ ಉಪ ತಹಶೀಲ್ದಾರ್ ಇರ್ಬೇಕಿತ್ತು.
ಅವ್ರ ಅಸಿಸ್ಟೆಂಟ್ ಇರಬೇಕಿತ್ತು, ಅವರು ಇಲ್ಲ.
ಅಲ್ಲಿ ಉಪ ತಹಶೀಲ್ದಾರರು ಇಲ್ಲ, ಕ್ಯಾಬಿನ್ ಎಲ್ಲ ಲಾಕ್ ಉಂಟು, ಎಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ.
ಲೋಗೋ ಬರ್ಚಾ
ಹಾಗೆ ಟಪ್ಪಲಲ್ಲಿ ಕೊಡ್ಲಿಕ್ಕೆ ಹೇಳಿದ್ದಾರೆ. ನಮ್ಮ ಕರ್ತವ್ಯವನ್ನು ನಾವು ಮಾಡಿ ಬಂದಿದ್ದೇವೆ.
ಮೂಲು ಎದುರುಡು ಏರ್ಲ ಇಜ್ಜೆರ್.
ಅವರು ಹೊರಗೆ ಹೋಗಿದ್ರು ಸಹ ಸಾರ್ವಜನಿಕರಿಗೆ ಪ್ರಶ್ನೆ ಮಾಡುವಂತ ರೈಟ್ಸ್ ಉಂಟು ಅಧಿಕಾರಿಗಳಿಗೆ. ಔಟ್ ಆಫ್ ಸ್ಟೇಷನ್ ಯಾತಕ್ಕೆ ಹೋಗಿದ್ದಾರೆ, ಯಾವ ಕೆಲಸದ ನಿಮಿತ್ತ ಹೋಗಿದ್ದಾರೆ ಅಂತ ಆ ದಾಖಲೆಯನ್ನು ನಾನು ತೆಗಿತೇನೆ ಆರ್ ಟಿ ಐಯಲ್ಲಿ, ಇವತ್ತು ತಹಶೀಲ್ದಾರರು ಎಲ್ಲಿದ್ದಾರೆ ಅಂತ. ಆ ಇವತ್ತು ನಾವು ಮನವಿ ಕೊಟ್ಟಿದ್ದೇವೆ. ಆದ್ರೆ ನನಗೆ ಭಾರಿ ನೋವನ್ನಿಸ್ತದೆ, ನಾವೊಂದು ಮೂರು ಜನ ಒಳಗೆ ಹೋಗ್ಲಿಕ್ಕೆ ನಮ್ಮನ್ನೊಂದು ರಕ್ಷಣೆಗೆ ಬಂದಿದ್ದೀರಾ ಅಥವಾ ನಾವೇನಾದ್ರಲ್ಲಿ ಹಲ್ಲೆಗೆ ಹೊರಟಿದ್ದೇವೆ? ಆ ರೀತಿ ಪೊಲೀಸರು ದಂಡು ಇಡೀ ಬೆಳ್ತಂಗಡಿ ಠಾಣೆ. ಅವ್ರು ಹೇಳ್ತಾರೆ, ನಾನು ಸ್ಟೇಷನ್ಗೆ ಹೋಗುವಾಗ ಮೇಡಮ್ ನಮ್ಗೆ ಇಲ್ಲಿ ತುಂಬಾ ಕೇಸುಗಳು, ಟೈಮ್ ಇರುವುದಿಲ್ಲ, ನಾವೊಂದು ಕೇಸ್ ಕೊಡ್ಲಿಕ್ಕೆ ಹೋಗುವಾಗ ಎರಡು ಮೂರು ತಿಂಗಳು ತಗೊಳ್ತಾಳೆ ಬೆಳ್ತಂಗಡಿ ಸ್ಟೇಷನ್ ಅವರು, ಯಾಕಂದ್ರೆ ನಮ್ಗೆ ತುಂಬಾ ಕೇಸುಗಳು ಬರ್ತವೆ ಅಂತ. ಆದ್ರೆ ಇವತ್ತು ಎಲ್ಲಾ ಕೇಸುಗಳನ್ನು ಬಿಟ್ಟು ನಮ್ಮ ಹಿಂದೆ ಇಲ್ಲಿ ಬಂದು ನಿಂತಿದ್ದಾರೆ ಹೇಳುವಾಗ ನನಗೆ ಆಶ್ಚರ್ಯ ಆಗ್ತಾ ಉಂಟು. ಇದು ಈ ಪೊಲೀಸ್ ಠಾಣೆಯ ಪೊಲೀಸರಿಗೆ ಕೆಲಸವೇ ಇಲ್ವಾ ಅಂತ, ಇನ್ಸ್ಪೆಕ್ಟರ್ ಯಾಕೆ ಇವರನ್ನು ದುರುಪಯೋಗ ಮಾಡಿಸ್ತಾ ಇದ್ದಾರೆ ಅಂತ. ನಾನು ಈ ಇಲಾಖೆ ಸಿಬ್ಬಂದಿಗಳಿಗೆ ಹೇಳುದಲ್ಲ, ಈ ಇನ್ಸ್ಪೆಕ್ಟರ್ಗೆ ಏನು ತೊಂದರೆ ನಮ್ಮಿಂದ? ಈಗ ನೋಡಿ, ನಾವು ಖಾಲಿ ಒಂದು ಪರ್ ಇದಕ್ಕೆ ಮನವಿ ಕೊಡ್ಲಿಕ್ಕೆ ಶಾಂತಯುತವಾಗಿ ಹತ್ತುವರೆಗೆ ನಮ್ಗೆ ಪರ್ಮಿಷನ್ ಕೊಡ್ತಿದ್ರೆ ನಮ್ದು ಕಾಲ್ ಗಂಟೆಯಲ್ಲಿ ಮನವಿ ಕೊಟ್ಟು ನಾವು ಮನೆಗೆ ಹೋಗಿ ಆಗ್ತಿತ್ತು, ಅವರು ಸಹ ಡ್ಯೂಟಿಗೆ ಹೋಗ್ಬೋದಿತ್ತು.
ಶಾಂತಯುತ ಶಾಂತಯುತ
ಇಲ್ಲಿ ಸುಮ್ಮನೆ ಕೂತ್ಕೊಳ್ಳಿಸಿ ಮೈಕ್ ಅನೌನ್ಸ್ಮೆಂಟ್ ಮಾಡಿ ನಿಮ್ಮ ಮೇಲೆ ಹಾಗೆ ಮಾಡ್ತೇವೆ ಹೀಗೆ ಮಾಡ್ತೇವೆ. ಈಗ ನಾವು ಒಳಗೆ ಹೋಗಿ ಏನು ಮಾಡಿದ್ದೇವೆ, ಏನು ಮಾಡಿದ್ದೇವೆ, ಏನು ಮಾತಾಡಿದ್ದೇವೆ? ತಹಶೀಲ್ದಾರ್ ಹತ್ರ ನಾನು ಫೋನ್ ಮಾಡಿ ಹೇಳಿದ್ದು, ಇದು ನಂದು ತಪ್ಪು, ಆಗ್ಲೇ ನಾನು ಮಾಡಬೇಕಿತ್ತು, ಯಾಕೆಂದ್ರೆ ತಹಶೀಲ್ದಾರ್ ಒಳಗೆ ಇದ್ದಾರೆ ಅಂತ ನಾನು ಎಣಿಸಿದೆ. ಆದ್ರೆ ತಹಶೀಲ್ದಾರ್ ಔಟ್ ಆಫ್ ಸ್ಟೇಷನ್ ಅಂತ ಅವ್ರದ್ದು ಸಹ ನಾನು ಈ ಮೊದಲೇ ಒಮ್ಮೆ ಕರೆ ಮಾಡಿ ಬೇರೆ ಕೇಸಿಗೆ ಮಾಡಿದಾಗ ಈ ತಹಶೀಲ್ದಾರ್ ಅಂತ ಗೊತ್ತಿರ್ಲಿಲ್ಲ. ಆದ್ರೆ ಇವತ್ತು ಹೇಳ್ತಿದ್ದಾರೆ, ಮೇಡಮ್ ನೀವು ರೆವೆನ್ಯೂ ಆಫೀಸಿಗೆ ನೀವು ಒಬ್ಬರೇ ಬಂದ್ರೆ ನಿಮ್ಮ ಕೆಲಸ ನಾನು ಮಾಡಿ ಕೊಡ್ತೇನೆ ಅಂತ. ನಾನು ಇವರು ಒಬ್ಬರೇ ಬರೆದ ನಂಗೆ ಇವರು ಬೇಕಾ ರೆವೆನ್ಯೂ ಆಫೀಸಿಗೆ ಬರುವಾಗ, ಅಥವಾ ಇವರ ಇನ್ಫ್ಲುಯೆನ್ಸ್ ಬೇಕಾ? ನನಗೆ ಅವಶ್ಯಕತೆ ಇಲ್ಲ. ಇವತ್ತು ಬಂದದ್ದು ನಾವು ಮನವಿ ಕೊಡ್ಲಿಕ್ಕೆ, ನಾವು ಗೌರವಯುತವಾಗಿ ಮನವಿ ಕೊಡ್ಲಿಕ್ಕೆ ಬರುವಾಗ ಆ ಗೌರವ ಉಳಿಸಿಕೊಳ್ಬೇಕು ಒಂದು ಸಾರ್ವಜನಿಕ ಅಧಿಕಾರಿಯಾದವರು. ಅವರಿಗೆ ಅದು ಗೌರವ ಇಲ್ವಾ ಉಂಟಂತ ನನಗೆ ಗೊತ್ತಿಲ್ಲ. ಅವರ ವರ್ತನೆ ನೋಡುವಾಗ ನನ್ಗೆ ಅವರು ಬೇಕಂತ ಇವತ್ತು ತಪ್ಪಿಸಿದ್ದಾರೆ ಅಂತ ಗೊತ್ತಿಲ್ಲ. ಅವರಿಗೆ ಇದರಿಂದ ಏನು ಮಾಡ್ಲಿಕ್ಕೆಲ್ಲ, ಅವರ ಹತ್ರ ನಾವು ರಿಕ್ವೆಸ್ಟ್ ಹೇಳುದಲ್ಲ, ನೀವು ಆ ಕೇಸ್ ಸುಳ್ಳು ಕೇಸ್ ಹಾಕಿದ್ದಾರೆ ತಹಶೀಲ್ದಾರ್ರೇ, ನೀವು ಅದನ್ನು ಹಿಂದೆ ತೆಗೀರಿ ಅಂತ ಅವರ ಹತ್ರ ರಿಕ್ವೆಸ್ಟ್ ಮಾಡ್ಲಿಕ್ಕೆ ಬಂದದಲ್ಲ. ಅವರು ಕೇವಲ ಮಧ್ಯವರ್ತಿಯಾಗಿ ಇವತ್ತು ಒಂದು ದಂಡಾಧಿಕಾರಿಯ ಒಂದು ಸ್ಥಾನದಲ್ಲಿ ಇರುವವರು, ಒಂದು ತಹಶೀಲ್ದಾರ್ ಆದವರು ಒಂದು ಸಿ ಎಂ ಗೆ ಮುಟ್ಟಿಸ್ಲಿಕ್ಕೆ ಅವರಿಗೆ ಕೆಲಸ, ಅವರೊಂದು ಪೋಸ್ಟ್ಮನ್ ಕೆಲಸ ಮಾಡುದು ನಿಜವಾಗಿ, ಬೇರೆ ಏನಿಲ್ಲ ಅವರಿಗೆ ಇವತ್ತು.
ಮೀಡಿಯೇಟರ್.
ಅದಕ್ಕೂ ಒಂದು ಇಷ್ಟೆಲ್ಲ ಡೊಂಬಿ ಗಲಾಟೆಗಳನ್ನು ಎಬ್ಬಿಸುವ ಹಾಗೆ ಮಾಡಿಕೊಂಡು ಎಲ್ಲಾ ಪೊಲೀಸ್ ಸಿಬ್ಬಂದಿಗಳನ್ನು ಪಾಪ ಎಲ್ಲರೂ ಇಲ್ಲಿ ಬಂದು ನಿಂತು ನಮ್ಮನ್ನು, ನನಗೆ ಗೊತ್ತಿಲ್ಲ, ನಾವು ನಿನ್ನೆ ಹೋರಾಟಗಾರರು ಪಾಪ ಏನ ರಾಷ್ಟ್ರೀಯ ಜಾಗರಣ ವೇದಿಕೆ ಅವರು ರಕ್ಷಣೆ ಕೇಳಲಿಕ್ಕೆ ಹೋದ್ರಂತೆ ಇನ್ಸ್ಪೆಕ್ಟರ್ ಹತ್ರ. ಇದು ರಕ್ಷಣೆಯ ನಮ್ಮನ್ನು ಅಥವಾ ಏನ್ ಮಾಡ್ಲಿಕ್ಕೆ ಬಂದಿದ್ದಾರೆ ಗೊತ್ತಿಲ್ಲ. ಇವತ್ತು ಯಾರಿಗೆ ರಕ್ಷಣೆ ಕೊಡ್ಲಿಕ್ಕೆ ನಮ್ಮಿಂದ ಏನು ನೋಡಿ, ಇಬ್ಬರೇ ಎಲ್ಲ ಸೈಲೆಂಟ್ ಆಗಿ ಕೂತಿದ್ದಾರೆ. ಯಾರಾದ್ರೂ ಬೊಬ್ಬೆ ಹೊಡೆದ್ರ?
ಈ ಪೊಲೀಸ್ ಬೆಳ್ತಂಗಡಿಯವರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ನಾವು ಹೋರಾಟ ಮಾಡಿದ್ದು ಸೌಜನ್ಯನ ಹೋರಾಟ ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಎಷ್ಟು ಸಭೆಗಳು ಮಾಡಿದೆ ಅಂತ ನಮಗೆ ಗೊತ್ತಿಲ್ಲ. ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಎಲ್ಲಿ ಆದ್ರೂ ಒಂದು ಹೋರಾಟದಲ್ಲಿ ಗಲಾಟೆ ಆಗಿದ? ಎಲ್ಲಿಯಾದ್ರೂ ಒಂದು ದೊಂಬಿ ಗಲಾಟೆಗಳಾಗ್ಲಿ, ಪೊಲೀಸ್ನವರಿಗೆ ದುರ್ವರ್ತನೆ ಆಗ್ಲಿ, ಎಲ್ಲಿಯಾದ್ರೂ ನಾವು ತೋರಿಸಿದೇವಾ? ನಮ್ಮ ಹೋರಾಟ ಅಂತದಲ್ಲ, ಸೌಜನ್ಯನಿಗೆ ನ್ಯಾಯ ಕೇಳೋ ಹೋರಾಟ. ನೀವು ಇಲಾಖೆಯಲ್ಲಿ ಯಾವ ರೀತಿ ನಮ್ಮನ್ನು ತಗೊಂಡಿದ್ದಾರೆ ಅದು ನಿಮಗೆ ಬಿಟ್ಟದ್ದು. ನಮಗೀಗ ನೋಡುವಾಗ ಬೇಸರ ಆಗ್ತದೆ, ನಮ್ಮನ್ನೆಲ್ಲ ಏನೋ ಒಂದು ಟೆರರಿಸ್ಟ್ಗಳಾಗಿ ನೋಡ್ತಾ ಇದ್ದೀರಿ ಭಾರತ ದೇಶದಲ್ಲಿ. ಪ್ರಜಾಪ್ರಭುತ್ವ, ಪ್ರಜಾಪ್ರಭುತ್ವ ಅಂದ್ರೆ ಏನು? ಹಕ್ಕುಂಟಲ್ಲ ನಮ್ಗೆ. ಪ್ರಜೆಗಳಿಂದ ಸರ್ಕಾರ, ಬೇರೆ ಯಾರಿಂದಿಲ್ಲ, ನಮ್ಮಿಂದ ಸರ್ಕಾರ. ಹಾಗಾಗಿ ನಮಗ ಮಾತಾಡುವ, ಮನವಿ ಕೊಡುವ ಎಲ್ಲ ರೈಟ್ಸ್ ಇದ್ದ ಕೂಡಲೇ ಅದನ್ನು ಹತ್ತಿಕ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಸೌಜನ್ಯ ಹೋರಾಟವನ್ನು ನಿಲ್ಲಿಸಲಿಕ್ಕೆ ಯಾವನಿಂದಲೂ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ನಾವು ಹೋರಾಟಗಾರರು ಮಾಡಿ ಬೆಳೆಸಿಕೊಂಡು ಬಂತ ಹೋರಾಟ ಅಲ್ಲ. ಮಹೇಶಣ್ಣನ ನೇತೃತ್ವದಲ್ಲಿ ಈ ಹೋರಾಟ ಆಗ್ತಾ ಇತ್ತು. ಇನ್ನು ಮುಂದೆ ಸಹ ಜನರು ಅದನ್ನು ಕೊಂಡೋಗ್ತಾರೆ, ಅದನ್ನು ನಿಲ್ಲಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ನಾವು ಇವತ್ತೊಂದು ಕನಿಷ್ಠ ಒಂದು ಮನವಿ ಕೊಡ್ಲಿಕ್ಕೆ ಬರುವುದಾಗಿ ಇಷ್ಟು ಡೊಂಬರಾಟ ಆಡುದಾದ್ರೆ ನಮ್ಗೆ ನೋವು ಅನ್ನಿಸ್ತಾ ಉಂಟು. ಬೇರೆ ಕೇಸಿಗೆ ಬಂದ್ರೆ ಬೆಳ್ತಂಗಡಿ ಠಾಣೆಯಲ್ಲಿ ಎಷ್ಟು ನೀವು ಮಾಡ್ತೀರಿ? ಇವತ್ತೀಗ ಬರ್ತೇನೆ ನಾನು, ಕುಸುಮಕ್ಕನ ಕೇಸನ್ನು ಇವತ್ತು ಮಾಡದಿದ್ರೆ ಇವತ್ತು ಬೆಳ್ತಂಗಡಿಯಲ್ಲಿ ಕೂತ್ಕೊಳ್ತೇನೆ ನಾನು, ಬೆಳ್ತಂಗಡಿಯಲ್ಲಿ ಕೂತ್ಕೊಳ್ತೇವೆ ನಾವು. ಏನಾದ್ರೂ ಪ್ರಶ್ನೆ ನಾನು ಮಾಧ್ಯಮದವರ ಹತ್ರ ಹೇಳುದು, ನಾನು ಬೇಸರ ಮಾಡಬೇಡಿ ನೀವು. ಒಬ್ಬೊಬ್ರು ಒಂದೊಂದು ರೀತಿ ನಿಮ್ಮ ಕಲ್ಪನೆ ಹಾಗೆ ಮಾತಾಡಬೇಡಿ. ಆಗ ಅಲ್ಲಿ ಸುಖಪಾಲ್ ಪೊಳಲಿ ಹೇಳ್ತಾ ಇದ್ದಾರೆ ಪಬ್ಲಿಕ್ ಟಿವಿ ಅವರು, ಇವರು ಪ್ರತಿಭಟನೆ ಮಾಡ್ಲಿಕ್ಕೆ ಅಲ್ಲಿ ಕೂತಿದ್ದಾರೆ. ನಾವು ಯಾರು ಪ್ರತಿಭಟನೆ ಬರುದಲ್ಲ. ನಿಮ್ಮ ಮಾಧ್ಯಮದಲ್ಲಿ ನೀವು ಇಲ್ಲಿ ಕೊಡುದನ್ನು ಅಲ್ಲಿ ನಿಮ್ಮ ಆಂಕರ್ನವರು ಬಾಯಿಗೆ ಬಂದದ್ದು ಒದರ್ತಾರೆ. ಇದು ನಮಗೆ ಅವಶ್ಯಕತೆ ಇಲ್ಲ. ಗೌರವಯುತವಾಗಿ ಇಲ್ಲಿಯ ಕ್ಯಾಮರಾಮನ್ಗಳಿಗೂ ಇಲ್ಲಿಯ ಎಲ್ಲ ಸ್ಟಾಫ್ನಗಳಿಗೆ ನಾನು ಆಸ್ ಎ ಸೋಷಿಯಲ್ ವರ್ಕರ್ ಆಗಿ ತುಂಬಾ ರೆಸ್ಪೆಕ್ಟ್ ಕೊಡ್ತೇನೆ. ಹಾಗಂತ ನೀವಿಲ್ಲಿ ರಿಪೋರ್ಟ್ ಕೊಡುವಾಗ ನಿಮ್ಮ ಪ್ರಮೋಷನಿಗೋಸ್ಕರ ನಿಮ್ಮ ಅಲ್ಲಿ ಆಂಕರಿಂಗ್ ಪಬ್ಲಿಕ್ ಟಿವಿ ಅವರ ಯಾರು ಕನ್ನಡದವರ ಅವ್ರು ಮಾಡ್ತಾರಂತ ಅವರಿಗೆ ಇದನ್ನೊಂದು ಫೂಟೇಜ್ ಕೊಟ್ಟುಕೊಂಡು ಆಹಾರ ಮಾಡಿಸಬೇಡಿ ನಮ್ಮನ್ನು. ನಾವು ಕೇವಲ ಇವತ್ತು ಮನವಿಗೆ ಬಂದದ್ದು. ಮನವಿಗೆ ಬರುವಾಗ ನಾವು ಅವರು ಬಿಡದಕ್ಕೆ ನಾವು ಸೌಜನ್ಯಯುತವಾಗಿ ತಹಶೀಲ್ದಾರಿಗೆ ಕಾಯಲಿಕ್ಕೆ ಅಲ್ಲಿ ಕೂತದ್ದು. ನಾವು ಪ್ರತಿಭಟನೆ ಮಾಡ್ಲಿಕ್ಕೆ, ಗೆರವು ಮಾಡ್ಲಿಕ್ಕೆ, ಯಾರಿಗೆ ಕೆಟ್ಟ ಶಬ್ದಗಳಿಂದ ಅವಹೇಳನ ಮಾಡ್ಲಿಕ್ಕೆ ಕೂತದಲ್ಲ. ಅದನ್ನು ಯಾರು ತಿರುಚಿ ಹೇಳ್ಬಾರ್ದು. ನಾನು ಪ್ರತಿಯೊಬ್ಬರು ಈಗ ಸುಖಪಾಲ್ ಅಂತಲೇ ನಾನು ಹೆಸರು ಹೇಳ್ತಾ ಇದ್ದೇನೆ. ಬೇಸರ ಆಗ್ತಾ ಉಂಟು ನಮ್ಮ ಮಂಗಳೂರಿನವರು ಅಂತ ಹೇಳುವಾಗ. ಯಾವ ರೀತಿ ರಿಪೋರ್ಟ್ ಕೊಡ್ತಾ ಇದ್ದೀರಿ? ಆಸ್ it is ಕೊಡಿ. ಇವತ್ತು ತೋರಿಸಿ ಅಲ್ಲ, ಇನ್ಸ್ಪೆಕ್ಟರ್ ಯಾವ ರೀತಿ ಅನೌನ್ಸ್ಮೆಂಟ್ ಮಾಡಿದ್ರು, ನಾವು ಗಲಾಟೆ ಮಾಡಿದೇವಾ, ಯಾವ ರೀತಿ ಕೊಂಡೋದ್ರು, ಇದನ್ನೊಂದು ತೋರಿಸಿ ಸಮಾಜಕ್ಕೆ. ಪ್ರಜಾಪ್ರಭುತ್ವದಲ್ಲಿ ಯಾವ ರೀತಿ ಜನರನ್ನು ಇವರು ಹತ್ತಿಕ್ತಾ ಇದ್ದಾರೆ ಅದನ್ನು ತೋರಿಸಿ ಅಲ್ಲ, ಅದನ್ನು ಮಾಡಿ. ಅದಕ್ಕೆ ನಾನು ನಿಮ್ಗೆ ಮಾಧ್ಯಮದವರಿಗೆ ಆಭಾರಿ ಆಗ್ತೇನೆ. ಇನ್ನು ಇನ್ನು ನಮ್ಮನ್ನು ಆ ರೀತಿ ಮಾಡಬೇಡಿ. ನಾಳೆ ನಮಗೂ ನೀವು ಒಂದು ಸಂವಿಧಾನದ ಅಂಗ, ನೀವು ಅದನ್ನು ತೋರಿಸಿದು ಬಿಟ್ಟು ಇಡೀ ಕತೆ ಕಟ್ಟಿಕೊಂಡು ಮಾತಾಡಬೇಡಿ ಅಂತ ಹೇಳುದು. ಯಾರು ಬೇಸರ ಮಾಡಬೇಡಿ, ನಿಮ್ಮ ಮೇಲೆ ನನ್ಗೆ ಬೇಸರ ಇಲ್ಲ. ಯಾವನು ಮಾಡ್ತಾ ಇದ್ದೇನೆ ನಾನು ಹೆಸರು ಹೇಳಿ ಹೇಳಿದೆ. ಸುಖಪಾಲು ನನ್ಗೆ ಆತ್ಮೀಯರು, ಅದನ್ನು ಬಾಯಿಗೆ ಬಂದಾಗಿ ಒದರಬೇಡಿ ಇಲ್ಲಿ.
Madam, you are not allowed to see Tahsildar today. Will you meet uh, Chief Minister tomorrow?
Let we'll see tomorrow what they do. What language you are you are from?
Malayalam.
What media? Mana I talk in Malayalam. What you want?
Madam, ഇന്ന് നിങ്ങൾക്ക് തഹസിൽദാരെ കാണാൻ അദ്ദേഹം അനുമതി നൽകിയില്ല. അപ്പൊ നിങ്ങൾ നാളെ ചീഫ് മിനിസ്റ്ററെ കണ്ടിട്ട് നേരിട്ട് പരാതി സമർപ്പിക്കുമെന്ന് പ്രതീക്ഷിക്കുന്നു?
ನಮಕ್ ತಹಶೀಲ್ದಾರರ ಅವಶ್ಯಕತೆ ഉണ്ടായില്ല. ತಹಶೀಲ್ದಾರ್ ಅವರು ಮೀಡಿಯೇಟರ್. ತಹಶೀಲ್ದಾರ್ ಇದು ಮನವಿ ಕೊಡ್ತೀರಿ, ಸಿ ಎಂ ನವರು ಅಯಕಣ, ಅತ್ರೇ ನಮಕ್ വേണ്ട. ತಹಶೀಲ್ದಾರ್ ಅಗತ್ಯ ಇಲ್ಲ. ಇಪ್ಪ ಟಪಾಲ್ ಎಡ್ತೀನಿ. ತಹಶೀಲ್ದಾರ್ ಅದು ಡ್ಯೂಟಿ.
ആ
ತಹಶೀಲ್ದಾರ್ ಅದು കൊടുക്കണം. ആർക്ക്? ಸಿ ಎಂ ಅದು അയച്ചു കൊടുക്കണം. ತಹಶೀಲ್ದಾರ್ അയച്ചു കൊടുത്തിട്ടില്ല പിന്നത്തെ ആക്ഷൻ നമ്മ നോക്കാം. അവർ പബ്ലിക് സർವೆಂಟ್, ಅವರ ಡ್ಯೂಟಿ ಅದು. ಅವರಿಪ್ಪ ಔಟ್ ಆಫ್ ಸ್ಟೇಷನ್, ಅವರ ಅಪಾಯಿಂಟ್ಮೆಂಟ್ ನಮಕ್ ಅರಿಲ್ಲ. ನಮ್ಮ ಇದುವರೆ ಅಪಾಯಿಂಟ್ಮೆಂಟ್ എടുത്തത് എവിടും പോയിട്ടില്ല. ഇന്ന് അവർക്ക് അറിയൂടാ നമ്മ വരുന്നെന്ന്. അതെന്നോ ആയിന്, എനിക്കത് ഇല്ല.
ആ, നിസ്സാരമായിട്ടുള്ള ഈ ഒരു പരാതി സ്വീകരിക്കാൻ തഹസിൽദാർ സമ്മതിക്കുന്നില്ല എന്നും ബെൽത്തങ്ങാടി സർക്കിൾ ഇൻസ്പെക്ടർ ഇവിടെ അതിനെ തടഞ്ഞുകൊണ്ട് ആ, വലിയ ബഹളവും ഒക്കെ സൃഷ്ടിച്ചിരിക്കുന്നത് എന്താണ് മാഡത്തിന് പറയാനുള്ളത്?
ಸರ್ಕಲ್ ಇನ್ಸ್ಪೆಕ್ಟರ್ನ പേടി എന്താ പറഞ്ഞാല് പതിമൂന്ന് കേസ് മഹേഷണ്ണൻ ഉണ്ടായാലും എട്ട് കേസ് ഇതേ സർക്കിൾ ഇൻസ്പെക്ടറെ കംപ്ലൈന്റ് ഇട്ടത്.
ഏ, ആ എട്ട് കേസ് വ്യാജമായിട്ട് ഈ സർക്കിൾ ഇൻസ്പെക്ടർ സ്വന്തം ഇഷ്ടപ്രകാരം എഫ് I R register ചെയ്തതാണെന്നാണോ madam പറയുന്നത്?
ഇതേ സർക്കിൾ ഇൻസ്പെക്ടറെ കംപ്ലൈന്റ്. അതെ, അതേത് വലിയ കേസല്ല, ചെറിയ ചെറിയ ഫ്ലെക്സിന്റെ കേസ്, സൗജന്യ ಹೋರಾಟ ಕೇಸ್, ಮಹೇಶಣ್ಣ ഏത് ಅತ್ಯಾಚಾರ ಕೇಸ್ ಇಲ್ಲ, ഏതോ ದರೋಡೆ ಕೇಸ್ ಇಲ್ಲ, ഏത് കേസില്ല. ചെറിയ ചെറിയ കേസ് ഇട്ടിട്ട് പതിമൂന്ന് കേസുണ്ട്. അങ്ങനെ നൂറ് കേസും നമുക്ക് ഇടാം. അങ്ങനെ ചെയ്തോണ്ട് ആ ഇൻസ്പെക്ടർ ഇപ്പൊ പേടി, ഇവിടെ മനവി കൊടുത്താൽ സി എമ്മിന് എത്തുമല്ലോ. ആടെ തനിക്കാവല്ലേ പതിമൂന്ന് കേസ് ഏതുന്നെന്ന്. ആ പതിമൂന്നിൽ കേസ് ബെൽത്തങ്കടിയിൽ എന്ന് വരുന്നെന്ന്
ആ ഈ ആ, സർക്കിൾ ഇൻസ്പെക്ടർക്കെതിരായിട്ട് ചീഫ് മിനിസ്റ്റർ നടപടിയെടുക്കുന്ന താങ്കൾ പ്രതീക്ഷിക്കുന്നുണ്ടോ?
അതറിയില്ല. ഇനി നടപടി എടുക്കണമെന്ന ഇത്ര ദിവസം നമ്മൊന്നും വർത്തമാനം പറഞ്ഞിട്ടില്ല. ഇൻസ്പെക്ടർ പറഞ്ഞ പോലെ നമ്മ വന്നിട്ട് റെസ്പെക്ട് കൊടുത്തിട്ടുണ്ട് ആ സ്റ്റേഷനിൽ. ഇനി ഇല്ല നമുക്ക്. എപ്പോ സംവിധാനത്തിൽ ഒരു ആക്ക് വന്നിട്ട് ഇട അനുമതി ഇല്ല കൊടുക്കാൻ ഇയാളെ അനൗൺസ്മെന്റ് ആക്കുന്ന കാനൂൻ പ്രಕಾರ ഇവരെ പെർമിഷൻ വേണം നമുക്ക്. തഹസിൽദാർ ഭേട്ടിയാവന്, ഡി സി ഭേട്ടിയാവന്, തഹസിൽദാരെ ഭേട്ടിയാവന് ഇവരെ പെർമിഷൻ വേണം. പ്രൊട്ടസ്റ്റ് ആയാലും പെർമിഷൻ വേണം.
മുഖ്യമന്ത്രിയിൽ നിന്ന് നീതി കിട്ടുന്നത് നിങ്ങൾ പ്രതീക്ഷിക്കുന്നുണ്ടോ?
പ്രതീക്ഷിക്കുന്നത്.
Thank you ma'am.
ಇದಲ್ಲ ಒಂದು ಬರ ಇಜಿ ಪೂರ ಪಂತನ ಪೂರ ಪಂತನ ಅವಿತ ಬುಡ್ಚ ಪಾತೆರ. ಆ ಕೋಟುಡುಂಡು ಕೋಟುಡುಂಡು ಕೋಟುಡುಂಡು.
ಮಲ್ಲೆಜ್ಜಿ ಗಡಿಪಾರ್ ಮಂತೇಡ ಶೋಕು ಕುಲ್ಲೆ ಮೂಲೆ ಮಲ್ತಿನ ಓ ಒಂಜಿ ಸ್ಟೇಷನ್ ಡೇ ಪೋದು ಕುಲ್ವೆ ಗಡಿಪಾರ್ ಮಲ್ಲೆ.
ಇಜ್ಜಿ ಇಜ್ಜಿ ಮಲ್ಲೆ ಗಡಿ ಬರೋದು.
ಆಯ್ತಾ.
ಎಲ್ಲರಿಗೂ ಧನ್ಯವಾದ. ತುಂಬಾ ಸಂಯಮ ವರ್ತಿಸಿದ್ದೀರಿ, ಎಲ್ಲರಿಗೂ ಧನ್ಯವಾದ. ಇಲ್ಲಿ ಯಾರು ಯಾರು ದೊಡ್ಡವರಿಲ್ಲ, ಯಾರು ಚಿಕ್ಕವರಿಲ್ಲ, ಎಲ್ಲರೂ ಹೋರಾಟಗಾರರು. ನೀವೆಲ್ಲ ಬೆಂಬಲದಿಂದ ಈ ಹೋರಾಟ ಶಾಶ್ವತವಾಗಿ ನಿಂತಿದ್ದೀರಿ. ಇವತ್ತು ಮಹೇಶಣ್ಣನ ಒಂದು ಇದಕ್ಕೆ ನೀವೆಲ್ಲ ಬಂದಿದ್ದೀರಿ. ಎಲ್ಲರೂ ನಾನು ಮಹೇಶಣ್ಣನ ಪರವಾಗಿ ನಿಮ್ಗೆ ನಾನು ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ.
ಇದಕ್ಕೆ ಅಂತ್ಯ ಆಗುವ ತನಕ ನಾವು ಕೂಡ ಬಿಡುದಿಲ್ಲ, ಹೋರಾಟಕ್ಕೆ ಬಂದೇ ಬರ್ತೇವೆ.
ಯಾಕೆಂದ್ರೆ ನಮಗೆ ಇದೊಂದು ತಳಪಾಯ, ಪ್ರತಿ ಸಲ ನಮ್ಮನ್ನು ಅದುಮಿಡ್ಲಿಕ್ಕೆ ನೋಡ್ತಾ ಇದ್ದಾರೆ. ಆದ್ರೆ ಸೌಜನ್ಯ ಎಲ್ಲೂ ಬಿಡ್ಲಿಲ್ಲ. ಸೌಜನ್ಯನನ್ನು ಯಾರಿಗೂ ಕಟ್ಟಿ ಹಾಕ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ನಮ್ಗೆ ನಮ್ಗೆ ಯಾವತ್ತು ನೆಗೆಟಿವ್ ಬರುವಾಗ ಇದೊಂದು ಬೂಸ್ಟ್ ಆಗುದು ನಮ್ಗೆ. ಇನ್ನೊಂದು ಎಚ್ಚರಿಕೆ ಕರೆಗಂಟೆ ಹೀಗೆಲ್ಲ ಮಾಡ್ತಾ ಇದ್ದಾರೆ.
ಲಾಸ್ಟ್ ದಿನ ಬರ್ತದೆ.
ಸಮಾಜ ಇದೊಂದು ನೋಡ್ಲಿ ಅಂತ ಜನರಿಗೆ ಅರ್ಥ ಆಗುದಿಲ್ಲಲ್ಲ. ಸೌಜನ್ಯ ಹೋರಾಟ ನೀವು ಯಾಕೆ ಮಾಡುದಿಲ್ಲ, ಪ್ರಸನ್ನಕ್ಕ ಯಾಕೆ ಮಾತಾಡ್ತಿಲ್ಲ ಕೇಳ್ತಾರೆ. ಹೀಗೆ ಮಾಡುವಾಗ ನಮಗೂ ಬೇಸರ ಆಗ್ತದೆ. ಆದ್ರೆ ಇದೊಂದು ನಮ್ಗೆ ಪುನಃ ಎನರ್ಜಿ ಎನರ್ಜಿ ಎಲ್ಲ ಹೋರಾಟ ಸ್ವಾತಂತ್ರ್ಯವೇ ಹೋರಾಟ ಮಾಡಿ ಸಿಕ್ಕಿದಂತೆ, ಬೇರೇನಿಲ್ಲ. ಸ್ವಾತಂತ್ರ್ಯವೇ ಬ್ರಿಟಿಷರಿಂದ ಹೋರಾಟ ಮಾಡಿ ಸಿಕ್ಕಿದ್ದು.
ಧನ್ಯವಾದ ಬರ್ಲಿ.
ಧನ್ಯವಾದ ಎಲ್ಲರಿಗೂ. ಯಾರು ಸಂಯಮದಿಂದ ದಯಮಾಡಿ, ಯಾರು ಒಂದು ಧಿಕ್ಕಾರ ಆಗ್ಲಿ ಅಥವಾ ನಾವು ಖುಷಿ ಪಟ್ಟ ಘೋಷಣೆ ಆಗ್ಲಿ ಯಾವುದು ಬೇಡ, ದಯಮಾಡಿ ಬಂದಾಗೆ ಖುಷಿಯಲ್ಲಿ ಸೌಜನ್ಯನಿಗೋಸ್ಕರ, ಮಹೇಶಣ್ಣನಿಗೋಸ್ಕರ.
ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆದ ಮಾತಾ ಕಾರ್ಯಕರ್ತರನಾಕ್ಲಿಗೆ ಇದಕ್ಕೆ ದಯಗತ್ತು ನೀನಿ ಪ್ರಸನ್ನಕ್ಕ ಹಿಡ್ದಕ್ಕ ಕುಸುಮಕ್ಕ ಮೋಣನ್ನಿ ಮಾತೆಲ್ಲ ಉಳ್ಳೇರಿ ಪನ್ಪೆ
ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ನಾನು ಹೇಳಲೇಬೇಕು. ಪಾಪ ಇಲ್ಲ, ಇಜಿ ವೈಯಕ್ತಿಕವಾದದ್ದು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಜವಾಬ್ದಾರಿ ಇದೆ.
ಆಣೆಂಜ ನನ್ನ ಏರ್ಲ ಘೋಷಣೆ ಪಾಡ್ರ ಬಲ್ಲಿ ನೇರ ಇಲ್ಲಡೆ ಪೋಡು ನನ ಏಪ ಲೆಪ್ಪುವ ಆನಿ ಮಾತಾ ಕಾರ್ಯಕರ್ತರಾಗ್ಲ ಬರೋಡು.
Bye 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 bye.
ಸರಿ, ಮಾತೆರೆಲ್ಲ ಧನ್ಯವಾದ.
Police control phone ಮಾಡ್ತಾನಾಗ ಬಿಡ್ರಾಡ ಯಾಕಂದ್ರೆ ಮೊಬೈಲ್ ಅಲ್ಲಿ ಇತ್ತು, ನಿಮ್ಗೆ ಓಪನ್ ಮಾಡ್ಪಣೆ ಕಂಟ್ರೋಲ್ ಫೋನ್ ಫೋನ್ ಮಾಡ್ತಾರೆ.
ಎಡ್ಡೆ ಮಲ್ತದ್ದು ನೀರ್ನ ಕೆಲ ಮಾಧ್ಯಮ ತೂವೊಂದುಲ್ಲೆ ಎಡ್ಡೆ ಮಲ್ತದ್ದು ಸುಳ್ಳು ಪಾಡಂದೆ ಲತ್ತೋಡು.
ಸೌಜನ್ಯ ವಿಚಾರನ ಹತ್ತಿಡ ಒಂದು ಒನ್ ಅವರ್ ನಡೀತಿದೆ.
ಹಾ,
ಸರ್ಕಾರಕ್ಕೆ ಗೊತ್ತಿಲ್ಲ, ಕೇಂದ್ರ ಸರ್ಕಾರನೇ ಮುಣುಗ್ಸಂತ ಇದು ಹೋರಾಟ.
ಹೋರಾಟ
ಈ ಸರ್ಕಾರ ಎಚ್ಚೆತ್ಕೊಳ್ಳಿಲ್ಲಪ್ಪ ಅಂದ್ರೆ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ತೊಂದರೆ ಅನುಭವಿಸ್ತೈತಿ.
ಆಗಿದೆ.
ನೇಪಾಳದಲ್ಲಿ ಆಯ್ತಲ್ರಿ, ನೇಪಾಳದಲ್ಲಿ ಆಯ್ತಲ್ಲ,
ಹಾ
ಆ ರೀತಿ ನಾನು ಅದನ್ನೇ ಹೇಳ್ತಾ ಇದ್ದೇನೆ,
ಅದೇ ಸಿಸ್ಟಮ್ ಮನೆ ನುಗ್ಗಿ ಹೊಡಿತಾರೆ ರಾಜಕಾರಣಿಗಳಿಗೆ, ನಿಜವಾಗ್ಲೂ ಮನೆ ನುಗ್ಗಿ ಹೊಡಿತಾರೆ.
ಅಲ್ಲ, ಆ ತಂಗಿ ಒಂದು
ಅದನ್ನೇ ನಾನು ಕೂಡ ಹೇಳ್ತಾ ಇದ್ದೇನೆ.
ಹಾ
ಆ ಆ ತಂಗಿ ಸತ್ತಿರೋದು ರೇಪಾಗಿ ಸತ್ತಲ್ವಾ?
ಹಾ,
ಏನದು ಜೀವ ಜೀವನ ಮರಣ ತುಂಬಿ ಸತ್ತದ ಸರ್ಕಾರಕ್ಕೆ ಅದು ರೇಪ್ ಆಗಿ ಸತ್ತದ ಅದು ಗೊತ್ತಿದ್ರು ಅದನ್ನ ಆ ಯಾವುದೇ ರೀತಿಯ ಒಂದು ಅದು ಇನ್ವೆಸ್ಟಿಗೇಷನ್ ಮಾಡಕ್ಕೆ ರೆಡಿ ಮಾಡ್ತಲ್ಲ ಅನ್ನಪ್ಪ ಅಂದ್ರೆ
ಅಲ್ಲ, ಇದ್ರಲ್ಲಿ ರಾಜಕಾರಣಿಗಳು ಪದೇ ಪದೇ ಬಂದು
ಎಲ್ಲ ಎಲ್ಲ ಇದು ಪೇಮೆಂಟ್
ಅಪರಾಧಿ ಅಂತ ಬಿಂಬಿಸಿದ್ರು.
ಏನಿಲ್ಲ ಅಕ್ಕಾರೆ, ನಿಮ್ ಜೊತೆಗೆ ಇಡೀ ದೈವ ಇದೆ, ಆಮೇಲೆ ಇಡೀ ಕನ್ನಡ ನಾಡಿನ ಜನತೆ ಎಲ್ಲರೂ ಇದ್ದಾರೆ.
ಅಪರಾಧಿ ನಿರಪರಾಧಿ ಅಂತಂದೇಳಿ ಕೋರ್ಟ್ ಹೇಳೈತಿ, ಇನ್ನೊಬ್ಬನ ಅಪರಾಧಿ ಇರ್ಲೇಬೇಕಲ್ಲ.
ಎಲ್ರು ಇದ್ದಾರೆ,
ಇವತ್ತು ನಾವು ಅದಕ್ಕೆ ಅಭಿಯಾನ ಇಟ್ಟಿದ್ವಿ, ಬೀದರ್ ಟು ಬೆಳ್ತಂಗಡಿ ಅಂತ ಆಚೆ
ಇರ್ಲಿ ಬಿಡ್ರಿ, ಮಾತಾಡೋಣ. ಇಲ್ಲ ನಾವೇನ್ ಘೋಷಣೆ ಕೂಗ್ತೀವಿ, ಎಲ್ಲರಿಗೆ
ಮಾತಾಡೋಣ, ಕಾಮನ್ ಆಗಿ ಮಾತಾಡ್ತಾರೆ.
ದಡದಲ್ಲಿರ್ತಕ್ಕಂಥದ್ದು ಬೀದರ್ karnataka ದ ಆಚೆ, ಅಲ್ಲಿಂದ ಬೀದರ್ ಟು ಬೆಳ್ತಂಗಡಿ ಅಂತ ಇಟ್ಟಿದ್ವಿ.
ರೈಟ್ಸ್ ಐತಿ ಮಾತಾಡಕ್ಕೆ, ಸಂವಿಧಾನ ಹಕ್ಕು ಕೊಟ್ಟೈತಿ.
ಖಂಡಿತವಾಗ್ಲೂ ನಾವು ಎಲ್ಲರ ಜೊತೆಗಿದೀವಿ, ಯಾವತ್ತೂ ಕೂಡ ನಿಮ್ ಜೊತೆಗಿರ್ತೀವಿ.
ಇಲ್ಲ, ನಾವು ನಿನ್ನೆ ತನಕ ಎಸ್ ಎ ಅವರ ಮೇಲೆ ನಂಬಿಕೆ ಇಟ್ಟು ಬಂದಿದ್ದೇನೆ, ಇವತ್ತಿನ ನನ್ನ ನಂಬಿಕೆ ಎಲ್ಲ ಹೊರಟು ಹೋಗಿದೆ.
ಇದು
ನೋಡ್ರಿ ಅಕ್ಕ, ಯಾರು ಇಲ್ಲಿ ನಂಬಿಕೆ ದ್ರೋಹ ಮಾಡ್ತಾರೋ, ರಾಜಕಾರಣಿಗಳು ಏನಾದ್ರು ಕುತಂತ್ರ ಮಾಡಿದ್ರೆ ನೇಪಾಳದಾಗ ಆದಂತ ಪರಿಸ್ಥಿತಿ, ರಾಜಕಾರಣಿಗಳು ಮನೆ ನುಗ್ಗಿ ಹೊಡಿತಕ್ಕಂಥ ಪರಿಸ್ಥಿತಿ ಏನ್ ದೊಡ್ಡ ಮಾತಿಲ್ಲ.
ಇಲ್ಲಿ ತೊಂದರೆ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ನೀವು
ಇಡೀ karnataka ದಲ್ಲಿ ಪ್ರತಿಯೊಬ್ರು ಯುವಕರು ಸೇರಿ ಎಲ್ಲರೂ ಹೊಡಿತಾರೆ ಸರ್.
ಇದು ಬರೀ ನಿಮ್ಮ ಹೋರಾಟ ಅಲ್ಲಕ್ಕ, ನಿಮ್ದು ಹೋರಾಟ ಅಲ್ಲ.
ಹಾ
ಇವತ್ತು ನಿಮ್ಮ ಬೆಳ್ತಂಗಡಿಯಲ್ಲಿ ಆಗಿರ್ತಕ್ಕಂಥದ್ದಲ್ಲ, ಉತ್ತರ karnataka ದಲ್ಲಿ
ಹಾ, ಇರ್ಲಿ ಬಿಡಿ, ಸಮಾಧಾನ ಮಾಡ್ಕೊಳ್ಳಿ ಸರ್.
ನಿಮ್ಮ
ಅಕ್ಕ ಸಮಾಧಾನ ಮಾಡ್ಕೊಳ್ಳಿ, ಏನಾಗಲ್ಲ, ಸಮಾಧಾನ ಮಾಡ್ಕೊಳ್ಳಿ,
ನಿಮ್ ನಮ್ಮ ಉತ್ತರ karnataka ದ ಹೆಜ್ಜೆ ಹೆಜ್ಜೆಗೂ ಎಳೆ ಮಕ್ಕಳು ಸಾಯ್ತವೆ.
ಅಲ್ಲ, ಈ ರೀತಿ ಹೆಣ್ಮಕ್ಳು ಸಾಯಿಸಿ ನ್ಯಾಯ
ಖಂಡಿತವಾಗ್ಲೂ ಇವತ್ತು ದೊಡ್ಡ
ಏನಾಗಲ್ಲ.
ಕೇಳಿದ್ರೆ ನೋಡಿ ಈ ರೀತಿ ಮಾಡ್ತಾ ಇದ್ದಾರೆ.
ದೊಡ್ಡ ಇದನ್ನೇ ಇದೆ, ಇದು
ಇದು
ಇದೆ ಇದೆ,
ಏನ್ ತೊಂದ್ರೆ ಇಲ್ಲ,
ಯಾವ ದೇಶ ಇದು ಸರ್?
ಜನಗಳು ಎಲ್ಲ ನೋಡ್ತಾರೆ, ವೀಕ್ಷಣೆ ಮಾಡ್ತಾರೆ.
ಎಲ್ಲ ನೋಡ್ತಾ ಇದ್ದಾರೆ, ನಿಮ್ಮ ಜೊತೆಗೆ
ಹ್ಞೂ ಸರ್,
ಇಲ್ಲಿ ಯಾವುದೇ ರಾಜಕೀಯ ಬಲ ಆಗ್ಲಿ ಹಣ ಬಲ ಆಗ್ಲಿ ಯಾರ್ದು ನಡೆಯಲ್ಲ.
ಎಲ್ಲರೂ ಇದ್ದಾರೆ, ಒಬ್ರು ಇಬ್ರು ಅಲ್ಲ, ನಿಮ್ ಜೊತೆ ತುಂಬಾ ಜನ ಇದ್ದಾರೆ ಈಗ.
ಕಾನೂನೇನು ಅವ್ರ ಅಪ್ಪನ ಮನೆ ಸೊತ್ತಲ್ಲ.
ಅಲ್ಲ
ಹಾ, ಪ್ರತಿಯೊಬ್ಬನಲ್ಲೂ ರಕ್ತ ಕುದೀತದೆ, ರಕ್ತ ಇದೆ,
ಹ್ಞೂ ಸರ್,
ಇಲ್ಲ
ನಾನು ಎಲ್ಲರ ಹತ್ರ
ಬ್ಲಡ್ ಇರ್ತಕ್ಕಂಥ.
ಇಲ್ಲ ಅವ್ರಿಗೆ ಸರ್, ಮನೋಜ್ ಸರ್, ಅವ್ರಿಗೆ ಆತ್ಮಸಾಕ್ಷಿ
ಹಾ
ಮತ್ತೆ ಮಾಡ್ತೀನಿ
ಇದ್ರೆ ಆತ್ಮಸಾಕ್ಷಿ ಇದೆ ಅವ್ರಿಗೆ, ಹೊಟ್ಟೆಗೆ ಅನ್ನ ತಾನೇ ತಿನ್ನೋದು, ಆತ್ಮಸಾಕ್ಷಿ ಖಂಡಿತವಾಗ್ಲೂ ಇದೆ.
ಹಾ ಹಾ, ತಿನ್ನೋದು.
ಬಟ್ ಕರ್ತವ್ಯ ಲೋಪ ಯಾಕಾಗ್ತಾ ಇದೆ ಅಂತಂದ್ರೆ ಇವರಿಗೆ ಅನಿವಾರ್ಯತೆ ಇದೆ.
ಹಾ,
ಅವ್ರಿಗೆ ಆತ್ಮಸಾಕ್ಷಿ ಖಂಡಿತವಾಗ್ಲೂ ಅವ್ರ ಮೇಲೆ ಹೆಣ್ಮಕ್ಳು ಅದೇ ಇದ್ದಾರೆ, ಅವ್ರಿಗೆ ಕುದೀತಾ ಇದ್ದಾರೆ ಯಾಕಂದ್ರೆ ಎಷ್ಟೋ ಜನ ಆಫೀಸರ್ ಮಾತಾಡಿದ್ದಾರೆ, ಅವ್ರಿಗೆ ಅನಿವಾರ್ಯ ಈ ಕೆಲವೊಂದು ಲಂಚ್ ಬಾಕ್ತನ ಅಧಿಕಾರಿಗಳು ಮತ್ತೆ ಅವರು ದುಡ್ಡಿನ ದಾದಿಂದ ಅವ್ರ ಅನಿವಾರ್ಯ ಕೈ ಕಟ್ಟಿದ ಸ್ಥಿತಿಯಲ್ಲಿ ಇದ್ದಾರೆ ಸರ್.
ಹೌದು,
ಅವರ ಅನಿವಾರ್ಯತೆ ಇವತ್ತು ಈ ಮಟ್ಟಕ್ಕೆ ಬರ್ತಾ ಇದೆ ಅಷ್ಟೇ.
ಬೇಜಾರಾಗ್ಬೇಡಿ, ಏನೇ ಇರ್ಲಿ.
ನೋಡಕ. ನಿಮ್ಮ ಕಣ್ಣೀರು ನೋಡ, ಈಗ ನಾನೊಂದ್ ಮರ ಕಣ್ಣು ಹೊಡಿತೀನಿ, ನನ್ನ ಕೈಯಿಂದ ಹತ್ತು ಕಲ್ಲು ಇರ್ತಾವು, ಎಂಟು ಕಲ್ಲಿ ಬೀಳಿದ್ರೆ ಒಂಬತ್ತನೇ ಕಲ್ಲಿಗೆ ಆ ಕಲ್ ಆ ಹಣ್ಣು ಬಿದ್ದೇ ಬೀಳ್ತೈತಿ. ನಿಮ್ಮ ಕಣ್ಣೀರಿನ ಶಾಪ ಅವ್ರ ವಂಶಕ್ಕ ಮುಂದೊಂದು ದಿನ ಯಾರು ಉದ್ಧಾರ ಆಗಲ್ಲ. ಅವ್ರ ವಂಶ ನಿರ್ವಂಶ ಆದೇ ಆಕತಿ.
ಖಂಡಿತ
ಈ ತಂಗಿಗೆ ಜಯ ಸಿಕ್ಕೇ ಸಿಗ್ತೈತಿ, ನ್ಯಾಯ ಸಿಕ್ಕೇ ಸಿಗ್ತೈತಿ.
ಎಲ್ಲ ನಿಮ್ಮ ಬೆಂಬಲ ನನಗೆ.
ಈ ಭೂಮಿ ಮೇಲೆ ದೇವನಿ ದೇವತೆಗಳು ಇರೋದು ಎಷ್ಟು ಸತ್ಯನೋ ಆ ಸೌಜನ್ಯಗೆ ನ್ಯಾಯ ಸಿಗೋದು ಅಷ್ಟೇ ಸತ್ಯ.
ಮಾಡಿ. ಇನ್ನು ಇದು ಮುಂದುವರೆದೇ ಹೋದ್ರೆ ಕೆಲವೇ ದಿನಗಳಲ್ಲಿ ಇಡೀ ಉತ್ತರ karnataka ಕ್ಕೆ ತಂದು ಕೊಡ್ತೀವಿ ನಾವು. ಇನ್ನು ಕೆಲವೇ ದಿನಗಳಲ್ಲಿ ಇದು ಮುಂದುವರಿದೇ ಹೋದ್ರೆ, ಕ್ಲಿಯರ್ ಆಗದೆ ಹೋದ್ರೆ ಇಡೀ ಉತ್ತರ karnataka ನೇ ಬರುತ್ತೆ ಇಲ್ಲಿ.
ಹಾ, ಕ್ಲಿಯರ್ ಆಗಿ
ಖಂಡಿತವಾಗ್ಲೂ karnataka ನಿಮ್ ಜೊತೆಗೆ ತಲೆ ಕೆಡಿಸ್ಕೊಬಿಡಿ. ಬನ್ನಿ.
ಪ್ರತಿ ಮನೆಯಿಂದನೂ ಜನ ಎದ್ದತಕ.
ಮಲೇಷ್ಯಾ.
ಸಂತೋಷ ಸರ್, ಇಲ್ಲಿ ಹತ್ತು ನಿಮಿಷ ಒಂದು ಬೈಠಕ್ ತೋಡ್ರಿ ಅಧ್ಯಕ್ಷರು. ಹಾ, ಇಲ್ಲೇ ಮಾತಾಡೋಣ ಬಿಡ್ರಿ.
ನಮ್ಮ ತೆರಿಗೆ ದುಡ್ಡು ಅದು ಮಿನಿ ವಿಧಾನಸೌಧ ಯಾರ ಅಲ್ಲಲ್ಲ.
ಅಣ್ಣ, ಯಾರು ಇಲ್ಲಿ ಒಳಗೆ ನಿಲ್ಬೇಡಿ, ಮಾತಾಡ್ಲಿಕ್ಕಿದ್ರೆ ಹೊರಗೆ ಹೋಗಿ ಮಾತಾಡಿ, ಇಲ್ಲಾಂದ್ರೆ ಕೇಸ್ ಹಾಕ್ತಾರೆ. ಆಫೀಸ್ ಹೊರಗೆ ಮಾತಾಡಿ, ಮತ್ತೆ ರೋಡ್ ಬ್ಲಾಕ್ ಮಾಡಬೇಡಿ ಪ್ಲೀಸ್. ಇಷ್ಟವರೆಗೆ ಒಳ್ಳೆಯ ಆಗಿದೆ, ಆ ರೀತಿಯಲ್ಲಿ ಆಗುದು ಬೇಡ.
ಏನು news ಮಾತ್ರ.
ರೋಡ್ ಬ್ಲಾಕ್ ಮಾಡಬೇಡಿ ಯಾರು.
ಸರ್.
ನೀವು ಹೊರಡುದ.
ನೀವು ನಿಮ್ಗೆ ಯಾವ್ದು ತಗೊಳ್ಳಿ, ನೀವು ಅವ್ರು ತಗೊಳ್ಳಿ.
ಇದು wrightnews.